Hi friends, good morning. Ashwini Benne nagari YouTube ಚಾನಲ್ಗೆ ಏನಕ್ಕಪ್ಪ ನಾನು ಬಂದಿದ್ದೀನಿ ಅಂದರೆ, ಇವತ್ತು ನಮ್ಮ ಮನೆಯವರು, ನನ್ನ ಮಗಳು, ನನ್ನ ಮಗ ಮತ್ತು ಅವರಮ್ಮ ನಾಲ್ಕು ಜನನು ಇವತ್ತು ಅಮಾವಾಸ್ಯೆ ಇರೋದ್ರಿಂದ ಉಕ್ಕುಡುಗಾತ್ರಿಗೆ ಹೋಗಿದ್ದಾರೆ. ಸೊ ಮನೇಲಿ ನಾನು ಒಬ್ಬನೇ, ಏನೇ ಕೆಲಸ ಇದ್ದರೆ ನಾನೇ ಮಾಡ್ಕೋಬೇಕು. ಸೊ ನನ್ನ ದಿನ ಇವತ್ತಿಂದು ಹೇಗಿರುತ್ತೆ ನೋಡೋಣ ಬನ್ನಿ. ಎಲ್ಲ ಹಾಗೆ ಬಿಟ್ಟೋಗಿದ್ದಾರೆ. ಹಾಗೆ ಬಿಟ್ಟೋಗಿದ್ದಾರೆ ಅಂದರೆ ಏನು ತೊಂದರೆ ಏನಿಲ್ಲ, ಬಟ್ ಸ್ವಲ್ಪ ಇದು ಮಾಡ್ತಾ ಇದ್ದೀನಿ. ಹೇಳಿ ಗ್ಯಾಸ್ ಸ್ಟವ್ ಒರೆಸಿದ್ದಾಯಿತು, ಸ್ವಲ್ಪ ನೆಲನೂ ಒರೆಸ್ಕೋಬೇಕು.
ಹಾಯ್ ಫ್ರೆಂಡ್ಸ್, ನೆಲ ಎಲ್ಲ ಕ್ಲೀನ್ ಮಾಡಿದೆ, ಎಲ್ಲ ಒರೆಸ್ಬಿಟ್ಟೆ. ಸೊ ಟೈಮ್ ಬಂದು ಇವಾಗ ಒಂಬತ್ತು ಗಂಟೆ ಆಗಿದೆ. ಸ್ನಾನ ಗೀನ ಮಾಡಿಕೊಂಡು ಬೆಳಗ್ಗೆ ಹೋಗುವಾಗ ಐದೂವರೆ ಐದೂವರೆ ಐದು ಗಂಟೆನ ಐದೂವರೆ ಆಗಿತ್ತು, ಅವಾಗೇ ಹೋಗಿದ್ರು. ಹೋಗುವಷ್ಟರಲ್ಲೆಲ್ಲ ದೇವರೆಲ್ಲ ಪೂಜೆ ಮಾಡಿದರು.
ಈಗ ಅವರು ಪಾತ್ರೆನ ವಾಶ್ ಮಾಡ್ತಾಯಿದ್ರು. ನಂಗೆ ನಿಜವಾಗ್ಲೂ ಗೊತ್ತಿಲ್ಲ ಇದೆಲ್ಲ ಮಾಡ್ತಿದ್ದಾರೆ ಅವರು ಅಂತ ಹೇಳಿ, ಯಾಕಂದರೆ ನಾವು ಕೂಡ ಅವತ್ತು ಊರಲ್ಲಿ ಕೂಡ ಇರಲಿಲ್ವಲ್ಲ. ಅರ್ಜೆಂಟ್ ಅರ್ಜೆಂಟಲ್ಲಿ ಅಡುಗೆ ಎಲ್ಲ ಮಾಡಿರೋ ಪಾತ್ರೆಗಳು ಹಾಗೆ ಇದ್ವು, ಮತ್ತು ಟೀ ಮಾಡ್ಕೊಂಡಿರೋ ಪಾತ್ರೆ ಕೂಡ ಹಾಗೆ ಇತ್ತು. ಅದನ್ನೆಲ್ಲ ನಮ್ಮ ಮನೆಯವರೇ ವಾಶ್ ಮಾಡ್ತಾ ಇದ್ದಾರೆ. ಅಂದರೆ ಹೆಣ್ಮಕ್ಳೇ ಈ ಕೆಲಸ ಮಾಡಬೇಕು, ಗಂಡು ಮಕ್ಕಳು ಮಾಡಬಾರ್ದು ಅಂತಂದೇನಿಲ್ಲ. ಒಂದೊಂದು ಸಲ ಈ ಥರ ಟೈಮ್ ಕೂಡ ಬಂದುಬಿಡುತ್ತಲ್ವ, ಮನೇಲಿ ಯಾರ್ದು ಯಾರು ಇಲ್ಲದೆ ಇರೋ ಟೈಮಲ್ಲಿ ಅವರು ಇದನ್ನೆಲ್ಲ ಅರ್ಥ ಮಾಡಿಕೊಂಡು ಮಾಡ್ತಾ ಇದ್ದಾರೆ ಅಂದರೆ ಸ್ವಲ್ಪ ಖುಷಿಯೂ ಕೂಡ ಆಗ್ತಾಯಿದೆ. ಹಾಗೆ ಒಂದೊಂದು ಮಾಡಿದರೂ ಕೂಡ ಏನು ತಪ್ಪಿಲ್ಲ. ಹೆಣ್ಮಕ್ಳು ಎಷ್ಟು ಮಾಡ್ತಾರೋ ಹಾಗೆ ಗಂಡು ಮಕ್ಕಳು ಕೂಡ ಅಷ್ಟೇ ಮಾಡಬೇಕಂತಂದೇನಿಲ್ಲ. ಬಟ್ ಸ್ವಲ್ಪನಾದರೂ ಈ ಥರ ಹೆಲ್ಪ್ ಆದರೆ ಅಥವಾ ಸ್ವಲ್ಪ ಸಹಾಯ ಮಾಡಿದರೆ ನಮಗೂ ಕೂಡ ಒಂದು ರೀತಿ ಖುಷಿಯಾಗುತ್ತೆ. ಮನೆ ಮೇಲೆ ಅಷ್ಟೊಂದು ನಮಗೆ ಎಲ್ಲಿಗಾರು ಹೊರಗಡೆ ಹೋದಾಗ ಹೇಗೋ ಏನೋ ಮನೇಲಿ ಹೇಗೆ ಮಾಡ್ಕೋತಾರೋ ಏನೋ ಅಥವಾ ಹೇಗೆ ಮ್ಯಾನೇಜ್ ಮಾಡ್ತಾರೋ ಏನೋ ಅನ್ನೋ ಟೆನ್ಷನ್ ಇರೋಲ್ಲ ಅಲ್ವಾ. ಈ ಚಿಕ್ಕ ಪುಟ್ಟ ಕೆಲಸನಾದರೂ ಮಾಡಿದರೆ ಒಂದು ರೀತಿ ನಮಗೂ ಒಂದು ರೀತಿ ಏನೋ ಹ್ಯಾಪಿ ಅಂತ ಅನಿಸುತ್ತೆ. ಇಲ್ಲಿ ನೋಡಿ ನಮ್ಮ ಮನೆಯವ್ರ ಪಾತ್ರೆನ ಹೇಗೆ ತೊಳಿತಾ ಇದ್ದಾರೆ ಪಾಪ, ನನಗೆ ಗೊತ್ತೇ ಇಲ್ಲ ಇದನ್ನು. ನಾನು ಜಸ್ಟ್ ಇವಾಗ ನೋಡ್ತಾ ಇದ್ದೀನಿ. ಅವರು ವಿಡಿಯೋ ಮಾಡಿ ನನಗೆ ಕಳಿಸಿದ್ರು, ಅದನ್ನು ನೋಡೇ ಇಲ್ಲ. ಇವಾಗ ಎಡಿಟಿಂಗ್ ಮಾಡೋ ಟೈಮಲ್ಲಿ ನೋಡಿದೆ, ಯಪ್ಪ ಇದೆಲ್ಲ ಮಾಡಿದಾರ ಅಂತ ಅನ್ನಿಸ್ತು. ತುಂಬ ದಿನ ಆದಮೇಲೆ ಮಾಡಿದ್ದಾರೆ. ಒಂದು ಸಲ ಹೀಗೆ ನಾವು ಬೇರೆ ಊರಿಗೆ ಹೋಗಿದ್ವಿ, ಆವಾಗಲೂ ಕೂಡ ಇದೇ ರೀತಿ ಎಲ್ಲ ಕೆಲಸನೂ ಕೂಡ ಮಾಡಿದರು. ಇವತ್ತು ಹಾಗೆ ಮಾಡ್ಕೊಂಡಿದ್ದಾರೆ. ಮತ್ತು ಅವರೇ ಟೀ ಎಲ್ಲ ಮಾಡಿಕೊಂಡು ಕುಡ್ದಿದ್ದಾರೆ. ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಮತ್ತು ಪೂಜೆ ಗೀಜೆ ಎಲ್ಲ ಮಾಡಿಬಿಟ್ಟು ಮನೇಲಿ ಹೋಗಿದ್ದರು. ನಾನು ಬೆಳಗ್ಗೆನೇ ಐದು ಗಂಟೆನೋ ಐದುವರೆ ಹಂಗೆ ಎದ್ಬಿಟ್ಟು ಮನೇಲೆಲ್ಲ ಪೂಜೆ ಮುಗಿಸ್ಕೊಂಡು ನಾವು ಉಕ್ಕಡಗಾತ್ರಿಗೆ ಹೋದ್ವಿ. ಅವ್ರನ್ನೂ ಕೂಡ ಕರೆದೆ, ಬನ್ನಿ ರೀ ಹೋಗಿ ಬರೋಣ, ತುಂಬ ದಿನ ಆಯಿತು ಅಂತ ಹೇಳಿದೆ. ಬಟ್ ಅವರು ಇಲ್ಲ, ಇವಾಗ ಮದ್ ಈ ಮಧ್ಯೆ ನಾವು ಒಂದು ವಾರದವರೆಗೂ ರಜೆ ಹಾಕಿದ್ವಲ್ಲ ಶ್ರೀಶೈಲಕ್ಕೆ ಹೋಗೋದಕ್ಕೆ, ಮತ್ತು ಇವಾಗ ರಜಾ ಅಂತ ಕೇಳಿದರೆ ಸುಮ್ಮನೆ ಏನಾದರೂ ಹೇಳ್ಬಿಡ್ತಾರೆ ಅಂಗಡೀಲಿ. ಅದರಲ್ಲಿ ನಮ್ಮದೇ ಏನು ಓನ್ ಅಂಗಡಿ ಅಲ್ಲ ಅದು, ಬೇರೆಯವ್ರ ಹತ್ರ ನಾವು ಕೆಲಸ ಮಾಡಬೇಕಾದ್ರೆ ಅಷ್ಟೊಂದು ರಜಾ ಹಾಕೋದು ಒಳ್ಳೇದಲ್ಲ ಮತ್ತು ಅಂತ ಎಲ್ಲ ಹೇಳಿಬಿಟ್ಟು ಅವರು ಬರಲಿಲ್ಲ. ಹಾಗಾಗಿ ನಾನು ಮತ್ತು ಮಕ್ಕಳು, ಅಮ್ಮ, ನಾವು ನಾಲ್ಕೇ ಜನ ಹೋದ್ವಿ. ಇವಾಗ ಪಾಪ ಪಾತ್ರೆ ಎಲ್ಲ ವಾಶ್ ಮಾಡಿ ಎಲ್ಲ ಕ್ಲೀನ್ ಮಾಡಿದರು. ಆಮೇಲೆ ಮನೇಲೆಲ್ಲ ನೀರೆಲ್ಲ ತುಂಬಿಸಿ ಎಲ್ಲ ಕೂಡ ಕ್ಲೀನಾಗಿ ಜೋಡಿಸಿದ್ರು.
ಸ್ನಾನ ಗೀನ ಎಲ್ಲ ಆಯಿತು. ಈಗ ದೇವ್ರ ಪೂಜೆ ಮಾಡಬೇಕು, ಟೈಮ್ ಆಗಿದೆ. ಆಲ್ರೆಡಿ ಅವರೆಲ್ಲ ಬೆಳಗ್ಗೆ ಪೂಜೆ ಮಾಡೋಗಿದ್ರು.
ಈಗ ಅವರು ಪೂಜೆ ಮಾಡ್ಕೋತಾ ಇದ್ದಾರೆ. ಅಂದರೆ ನಾನು ಬೆಳಗ್ಗೆನೇ ಎಲ್ಲ ನೆಲ ಒರೆಸಿ ಎಲ್ಲ ಕ್ಲೀನ್ ಮಾಡಿ ಪೂಜೆ ಎಲ್ಲ ಮಾಡಿಬಿಟ್ಟು ಹೋಗಿದ್ದೆ. ಆದ್ರೂ ಅವರು ಮತ್ತೆ ಎದ್ಬಿಟ್ಟಾದಮೇಲೆ ಮತ್ತೆ ಇನ್ನೊಂದು ಸಲ ಎಲ್ಲ ನೆಲ ಒರೆಸ್ಕೊಂಡು ಎಲ್ಲ ಪೂಜೆನ ಮಾಡ್ತಾ ಇದ್ದಾರೆ. ಅಂದರೆ ಇವಾಗ ನೀರೆಲ್ಲ ಹಾಕಿದ್ರಲ್ವ ಒಳಗಡೆ, ಮತ್ತು ಬೋರ್ ನೀರೆಲ್ಲ ತೊಗೊಂಬಂದು ಕಾಲಿನ ಹೆಜ್ಜೆ ಗುರುತೆಲ್ಲ ಬಿದ್ದಿತ್ತು, ಹಾಗಾಗಿ ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡ್ರು. ನಮ್ಮನೇಲಿ ಎಷ್ಟು ಸಲ ನೆಲ ಒರೆಸ್ತೀವೋ ಅಥವಾ ಎಷ್ಟು ಸಲ ಕಸ ಗುಡಿಸ್ತೀವೋ ಅದು ಲೆಕ್ಕನೇ ಇರಲ್ಲ. ಯಾಕಂದರೆ ನನ್ನ ಮಕ್ಕಳು ಪದೇ ಪದೇ ಗಲೀಜು ಮಾಡ್ತಾನೆ ಇರ್ತಾರೆ. ಅಂದರೆ ಪೇಪರ್ ಕಿತ್ತಾಕೋದು ಹಂಗೆಲ್ಲ ಮಾಡ್ತಾನೆ ಇರ್ತಾರೆ. ಮತ್ತು ಹೊರಗಡೆಯಿಂದ ಒಳಗಡೆ ಓಡಿ ಬರೋದು, ನೀರಲ್ಲಿ ಆಟಾಡ್ಬಿಟ್ಟು ಹಾಗೆ ನುಗ್ಗಿಬಿಡೋದು ಹಂಗೆಲ್ಲ ಮಾಡ್ತಿರ್ತಾರಲ್ವ. ಸ್ವಲ್ಪ ಏನೋ ಒಂದು ರೀತಿ ನೆಲ ನೋಡೋದಕ್ಕೆ ಚೆನ್ನಾಗಿ ಕಾಣಿಸ್ತಾ ಇರಲ್ಲ. ಹಾಗಾಗಿ ಪದೇ ಪದೇ ಕಸ ಹೊಡಿಯೋದು, ನೆಲ ಒರೆಸೋದು ಮಾಡ್ತಾ ಇರ್ತೀವಿ. ಅದನ್ನು ಮಾಡಬಾರ್ದಂತ ತುಂಬ ಜನ ಹೇಳ್ತಿರ್ತಾರೆ. ತುಂಬ ಸಲ ಕಸ ಗುಡಿಸೋದು, ತುಂಬ ಸಲ ನೆಲ ಒರೆಸೋದೆಲ್ಲ ಮಾಡಬಾರ್ದು ಅಶ್ವಿನಿ ಅಂತ ಹೇಳಿ ತುಂಬ ಜನ ಕಾಮೆಂಟ್ಸ್ ಕೂಡ ಮಾಡಿದರು. ಬಟ್ ಏನು ಮಾಡೋದು, ರೂಢಿ ಆಗಿಬಿಟ್ಟಿದೆ, ಅದು ಹೋಗ್ತಾನೆ ಇಲ್ಲ. ಅಟ್ಲೀಸ್ಟ್ ಟೂ ಟೈಮ್ಸ್ ಆದರೂ ನಾವು ನೆಲ ಒರೆಸ್ತೀವಿ, ಬೆಳಗ್ಗೆ ಒಂದು ಸಲ, ಸಂಜೆ ಒಂದು ಸಲ. ಅದರಲ್ಲಿ ಇವಾಗ ಬೇಸಿಗೆಗಾಲ ಆಗಿರೋದ್ರಿಂದ ಮೂರು ಸಲ ನೆಲ ಒರೆಸ್ತೀವಿ. ಅಂದರೆ ಬೆಳಗ್ಗೆ ಒಂದು ಸಲ, ಸಂಜೆ ಒಂದು ಸಲ, ಮತ್ತು ನೈಟ್ ಕೂಡ ಒರೆಸ್ಕೊಂಡು ಮಲ್ಕೋತೀವಿ. ಅಂದರೆ ನಾವು ಚಾಪೆ ಹಾಕ್ಕೊಂಡು ಮಲ್ಕೊಳಲ್ಲ ಇವಾಗ, ನಮ್ಮ ಮನೆಯವರಷ್ಟೇ ಚಾಪೆ ಹಾಕ್ಕೊಂಡು ಮಲ್ಕೊಳೋದು. ನಾನು ಅಜಯ್ ಇಬ್ಬರು ಕೂಡ ಬರೇ ನೆಲದ ಮೇಲೆ ಮಲ್ಕೋತೀವಿ. ಹಾಗೆ ನಮ್ಮಮ್ಮನೂ ಕೂಡ ಬರೇ ನೆಲದ ಮೇಲೆ ಮಲ್ಕೋತಾರೆ. ಯಾಕಂದರೆ ಇವಾಗ ಬೇಸಿಗೆಗಾಲ ಅಲ್ವಾ, ನೈಟ್ ಟೈಮಲ್ಲಿ ನಿದ್ದೆನೇ ಬರೋದಿಲ್ಲ, ಶು ತುಂಬ ಅಂದರೆ ತುಂಬಾ ಸೆಕೆ ಆಗ್ತಾ ಇರುತ್ತೆ. ಹಾಗಾಗಿ ನೈಟ್ ಟೈಮಲ್ಲಿ ಒಂದು ಸಲ ನೆಲ ಒರೆಸದೇ ಇದ್ದರೆ ನಮ್ಗೆ ನಿದ್ದೆನೇ ಬರೋಲ್ಲ. ಮತ್ತು ಒಂದು ಸಲ ನೆಲ ಒರೆಸ್ಕೊಂಡು ಕ್ಲೀನಾಗಿ ಆಮೇಲೆ ಆರಾಮಾಗಿ ಮಲ್ಕೊಳೋದು. ಸೊ ಈ ಥರ ಇರುತ್ತೆ. ಈಗ ಮಳೆಗಾಲ ಬಂತು ಅಂದರೆ ಜಸ್ಟ್ ಒನ್ ಟೈಮ್ ಅಷ್ಟೇ, ಅವಾಗ ತುಂಬ ಥಂಡಿ ಇರುತ್ತೆ. ಬೇಸಿಗೆಗಾಲದಲ್ಲಿ ಎಷ್ಟು ಸೆಕೆ ಇರುತ್ತೋ ಅದೇ ರೀತಿ ಆಪೋಸಿಟ್ ಈಗ ಮಳೆಗಾಲದಲ್ಲಿ ಅಷ್ಟೇ ತಂಪಿರುತ್ತೆ.
ಒಂದು ರೀತಿ ಏನೋ ಮನೆ ಅನ್ನೋದು ಹೇಳೋದಕ್ಕಾಗಲ್ಲ ಆ ಥರ. ಮತ್ತು ಇವಾಗ ಬೇಸಿಗೆಯಿಂದ ಮಳೆಗಾಲ ಸ್ಟಾರ್ಟ್ ಆಗೋವರೆಗೂ ಯಾವಾಗಪ್ಪ ಮಳೆಗಾಲ ಸ ಬರುತ್ತೆ ಅಂತ ಹೇಳಿ ಕಾಯ್ತಾ ಇರ್ತೀವಿ. ಮಳೆಗಾಲ ಬಂದಮೇಲೆ ಯಾವಾಗಪ್ಪ ಮಳೆ ನಿಲ್ಲುತ್ತಂತ ಕಾಯ್ತಿರ್ತೀವಿ. ಯಾವುದಕ್ಕೂ ಕೂಡ ಮನುಷ್ಯನು ಅಡ್ಜಸ್ಟ್ ಆಗೋದೇ ಇಲ್ಲ ಅಲ್ವಾ? ಸೊ ಆ ಥರ ಏನು ಮಾಡೋದಕ್ಕಾಗಲ್ಲ. ಇವಾಗ ನಮ್ಮ ಮನೆಯವ್ರು ಪೂಜೆ ಮಾಡಿದ್ದಾಯಿತು. ಪೂಜೆ ಮಾಡಿಬಿಟ್ಟು ಅದಾದಮೇಲೆ ಲಿಂಗ ಪೂಜೆ ಮಾಡ್ಕೊಳೋದಕ್ಕಂತ ಕೂತಿದ್ದಾರೆ. ಡೈಲಿ ಮಾತ್ರ ಇದನ್ನು ಮಿಸ್ ಮಾಡಲ್ಲ, ಡೈಲಿ ಇದು ಮಾಡ್ಕೋತಾನೆ ಇರ್ತಾರೆ. ಮತ್ತು ಯಾವಾಗಲಾದರೂ ಒಂದು ಸಲ ಎಲ್ಲೋ ಒಂದು ಕಡೆ ಮಿಸ್ ಆಗುತ್ತೆ, ಅದನ್ನು ಬಿಟ್ಟರೆ ಡೈಲಿ ಲಿಂಗ ಪೂಜೆ ಅಂತೂ ನಮ್ಮ ಮನೇಲಂತೂ ಮಾಡ್ತಾ ಇರ್ತೀವಿ. ಮತ್ತು ಇನ್ನೊಂದು ಏನಂದರೆ, ಈ ಟಿಫನು ಆಲ್ರೆಡಿ ಎಲ್ಲ ಮನೇಲೇ ಮಾಡಿಕ್ಕಿರೋದ್ರಿಂದ ಟಿಫನಿನೊಂದು ಟೆನ್ಷನ್ ಇಲ್ಲ ಅವರಿಗೆ, ಏನು ಮಾಡ್ಕೋಬೇಕನ್ನೋದು. ನೆಕ್ಸ್ಟು ಏನಾದರೂ ಊಟಕ್ಕೆ ಏನು ಮಾಡ್ಕೋತಾರೋ ಗೊತ್ತಿಲ್ಲ. ಪೂರ್ತಿಯಾಗಿ ಕಂಟಿನ್ಯೂ ಮಾಡಿದೆ ವ್ಲಾಗು ಚೆನ್ನಾಗಿತ್ತು, ಬಟ್ ಅವರು ಇಷ್ಟಕ್ಕೇ ಸ್ಟಾಪ್ ಮಾಡಿದ್ದು. ಪಾಪ ಇಷ್ಟಾದರೂ ಮಾಡಿದಾರಲ್ಲ ವ್ಲಾಗ್ ಅಂತ ಹೇಳ್ಬಿಟ್ಟು ಖುಷಿ ಆಯಿತು. ಯಾಕಂದರೆ ಅವರು ಮನೇಲಿದ್ದಾಗ ಏನು ಮಾಡ್ತಾರೋ ಏನಿಲ್ಲ ಅನ್ನೋದು ನಮಗೂ ಕೂಡ ಗೊತ್ತಾಗ್ತಿರ್ಲಿಲ್ಲ. ಇದನ್ನು ನೋಡಿಬಿಟ್ಟು ಗೊತ್ತಾಯಿತು. ಸೊ ಇದೆಲ್ಲ ಕೂಡ ನೀಟಾಗಿ ಎಲ್ಲ ಇಟ್ಕೊಂಡಿದ್ದಾರೆ, ಎಲ್ಲ ಮಾಡ್ಕೊಂಡಿದ್ದಾರೆ ಅಂತಂದೇಳಿ. ಸೊ ನೋಡಿದಾಗ ಸ್ವಲ್ಪ ಖುಷಿ ಆಯಿತು. ಹಾಗೆ ಹೊಸ್ದಾಗಿ ಯಾರಾದರೂ ಚಾನಲ್ನ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ತುಂಬ ಡಿಸ್ಟರ್ಬೆನ್ಸ್ ಇದೆ, ಕರೆಕ್ಟ್ ಟೈಮ್ಗೆ ವೀಡಿಯೋನ ಪೋಸ್ಟ್ ಮಾಡೋದಕ್ಕಾಗ್ತಾಯಿಲ್ಲ. ಬಟ್ ಏನಂದರೆ ಡೈಲಿ ಅಂತೂ ವೀಡಿಯೋನ ಪೋಸ್ಟ್ ಮಾಡ್ತೀನಿ, ಯಾವಾಗಲೂ ಒಂದು ಸಲ ಮಿಸ್ ಆಗುತ್ತೆ. ಅದನ್ನು ಬಿಟ್ಟರೆ ಟೈಮಿಂಗ್ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತಾಯಿದೆ. ಮನೇಲಿ ಮಕ್ಕಳು ಇರೋದ್ರಿಂದ ಎಲ್ಲ ಕೆಲಸ ಮುಗಿಸ್ಕೊಂಡು ಆಮೇಲೆ ವಾಯ್ಸ್ ಓವರ್ ಕೊಡೋ ಥರ ಆಗಿದೆ. ನೈಟ್ ವಾಯ್ಸ್ ಓವರ್ ಕೊಡೋಣ ಅಂದರೆ ನೈಟ್ ಅಂತೂ ಮಲ್ಕೊಳೋದೇ ಲೇಟ್ ಆಗಿಬಿಡುತ್ತೆ. ಮಕ್ಕಳು ಆಟ ಆಡಿಕೊಂಡು ಸ್ಕೂಲ್ ಇಲ್ಲ ಅಂತ ಹೇಳಿ ಲೇಟಾಗಿ ಮಲ್ಕೋತಾರೆ, ಹಾಗಾಗಿ ನೈಟ್ ಕೂಡ ಆಗ್ತಾಯಿಲ್ಲ. ಬೆಳಗ್ಗೆ ವಾಯ್ಸ್ ಓವರ್ ಕೊಡೋಣ ಅಂದರೆ ಬೆಳಗ್ಗೆ ಹೊತ್ತು ವಾಯ್ಸೇ ಒಂದು ರೀತಿ ಚೇಂಜ್ ಇರುತ್ತೆ. ಮತ್ತು ಇನ್ನೇನು ಮಾಡೋದು, ಮಧ್ಯಾಹ್ನ ವಾಯ್ಸ್ ಓವರ್ ಕೊಡೋದು. ಮಧ್ಯಾಹ್ನ ವಾಯ್ಸ್ ಓವರ್ ಕೊಡೋಣ ಅಂದರೆ ಈ ರೀತಿ ಡಿಸ್ಟರ್ಬೆನ್ಸ್ ಇರುತ್ತೆ. ಹಾಗಾಗಿ ಎಲ್ಲ ಕೆಲಸ ಮುಗಿಸ್ಕೊಂಡು ವಾಯ್ಸ್ ಓವರ್ ಕೊಟ್ಬಿಟ್ಟು ಅವತ್ತಿಂದ ಅವತ್ತೇ ವೀಡಿಯೋನ ಪೋಸ್ಟ್ ಮಾಡ್ತಾಯಿದ್ದೀನಿ. ಅಂದರೆ ವಾಯ್ಸ್ ಓವರ್ ಮಾತ್ರ ಅವತ್ತೇ ಕೊಟ್ಬಿಟ್ಟು ಅವತ್ತೇ ಪೋಸ್ಟ್ ಮಾಡ್ತಾಯಿದ್ದೀನಿ. ವೀಡಿಯೋ ಒಂದೆರಡು ದಿನ ಮೂರು ದಿನದ ವೀಡಿಯೋಸ್ ಅಂತೂ ಸ್ಟಾಕ್ ಇದ್ದೇ ಇದೆ. ಅದನ್ನೆಲ್ಲ ಎಡಿಟಿಂಗ್ ಮಾಡಿ ಒಂದೇ ಸಲ ಅಪ್ಲೋಡ್ ಮಾಡೋದಕ್ಕಾಗಲ್ವಲ್ಲ, ಯಾವಾಗ ಯಾವಾಗ ಆಗುತ್ತೋ ಅವಾಗವಾಗ ವಾಯ್ಸ್ ಓವರ್ ಕೊಟ್ಕೊಂಡು ಅಪ್ಲೋಡ್ ಮಾಡ್ತೀನಿ. ಸೊ ಈ ಥರ ಇರುತ್ತೆ, ಏನು ಮಾಡೋದಕ್ಕಾಗಲ್ಲ, ಎಲ್ಲದಕ್ಕೂ ಕೂಡ ಅಡ್ಜಸ್ಟ್ ಆಗಿ ಹೋಗಲೇಬೇಕು, ಇಲ್ಲ ಅಂತ ಹೇಳಿದರೆ ಆಗಲ್ಲ ಅಲ್ವಾ. ಮನೇಲಿ ಮಕ್ಕಳು ಇರೋದ್ರಿಂದ ಮತ್ತು ಇವಾಗ ಸ್ಕೂಲು ಸಮ್ಮರ್ಗೆ ಹಾಲಿಡೇಸ್ ಇರೋದ್ರಿಂದ ಅವ್ರ ಸ್ಕೂಲ್ ಓಪನ್ ಆಗೋವರೆಗೂ ಇದೇ ರೀತಿ ಇರುತ್ತೆ. ನೆಕ್ಸ್ಟು ಹೇಗಿದ್ದರೂ ಕೂಡ ಭ್ರಮರನ್ ಕೂಡ ಸ್ಕೂಲಿಗೆ ಹೋಗ್ತಾ ಇರೋದ್ರಿಂದ ಸ್ವಲ್ಪ ನಮಗೆ ಇದರಲ್ಲಿ ಸ್ವಲ್ಪ ಕಾನ್ಸಂಟ್ರೇಷನ್ ಕೊಡ್ಬೋದು. ನೆಕ್ಸ್ಟು ನೋಡೋಣ ಯಾವ್ಯಾವ ಥರ ವೀಡಿಯೋಸ್ನ ಬರುತ್ತೆ ಅಂತ ಹೇಳ್ಬಿಟ್ಟು ವೆಯ್ಟ್ ಮಾಡ್ತಾಯಿರಿ. ನೆಕ್ಸ್ಟ್ ಇನ್ನೇನು, ಇನ್ನೊಂದು ವಾರದೊಳಗಡೆ ಅಜಯ್ ಮತ್ತು ಭ್ರಮರನ್ ಸ್ಕೂಲು ಓಪನ್ನು, ಅವರು ಕೂಡ ಸ್ಕೂಲಿಗೆ ಹೋಗೋದಕ್ಕೆ ಸ್ಟಾರ್ಟ್ ಮಾಡ್ಕೋತಾರೆ. ಆವಾಗ ಇನ್ನೂ ಹೊಸ ಹೊಸದು ಲಂಚ್ I items ಆಗಿರ್ಬೋದು ಅಥವಾ ಅವಳಿಗೆ ಯಾವ ಯಾವ ರೀತಿ ಪ್ರಿಪೇರ್ ಮಾಡ್ತಾ ಇದ್ದೀನಿ, ಸೊ ಅದನ್ನೆಲ್ಲ ಕೂಡ ವಿಡಿಯೋ ಮುಖಾಂತರ ಶೇರ್ ಮಾಡ್ಕೋತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಓಕೆನಾ?
ಪೂಜೆ ಗೀಜೆ ಎಲ್ಲ ಆಯಿತು, ತುಂಬ ಬೆವತ್ಬಿಟ್ಟಿದ್ದೀನಿ.
ಟೈಮ್ ಬಂದ್ಬಿಟ್ಟು ಒಂಬತ್ತು ಇಪ್ಪತ್ತಾಗಿದೆ. ಸೊ ತಿಂಡಿ ತಿಂಡಿ ತಿನ್ನಬೇಕು. ಹಾಂ, ಪುಳಿಯೋಗರೆ ಮಾಡಿಟ್ಟೋಗಿದ್ಲು, ರೈಸ್ ಇದೆ, ಪುಳಿಯೋಗರೆ ಐತೆ, ಕಲಸ್ಕೋಬೇಕು, ತಿಂಡಿ ತಿನ್ನಬೇಕು. ಇನ್ನೊಂದು ಹಾಫ್ ಆನ್ ಅವರಲ್ಲಿ ಅಂಗಡಿಗೆ ಹೋಗ್ಬೇಕು. ಸೊ ಮತ್ತೆ ಲಾಗ್ ಕಂಟಿನ್ಯೂ ಮಾಡಿದ್ರೆ ಮಾಡೋಣ, ಇಲ್ಲ ಈವ್ನಿಂಗು ಇಲ್ಲ ನೈಟು ಯಾವಾಗ ಆಗುತ್ತೋ ಅವಾಗ ಮಾಡ್ತೀನಿ. ಸೊ ಅವ್ರು ಬರೋವರೆಗೂ ಬಾಯ್.